ಹಾಯ್, ನಮಸ್ತೆ, welcome to Nandu's Life Kannada. 66ನೇ ದಿನದ ವ್ಲಾಗು. ಇವತ್ತು ಏನಪ್ಪ ವಿಶೇಷ ಅಂದರೆ, ಆ್ಯಕ್ಚುಲಿ ನನ್ನ ವಾಯ್ಸ್ ಕೇಳಿಸ್ತಾ ಇದ್ದಂಗೆ ನಿಮ್ಗೆ ಅನಿಸ್ಬಿಟ್ಟಿರುತ್ತೆ ಅವ್ರಿಗೆ ಹುಷಾರಿಲ್ಲ ಅಂತ. ಸೊ 3-4 ಡೇಸಿಂದ ನಾನು ಇದೇ ಇದಾಗ್ತಿದೆ. ಮಾತ್ರೆ ಕುಡಿತಿದ್ರು, ಆಮೇಲೆ ಎಷ್ಟೇ ರೆಸ್ಟ್ ಮಾಡಿದ್ರೆ ಕೂಡ ಹುಷಾರು ಬೇಗ ಆಗ್ತಿಲ್ಲ. ಬಟ್ ನನಗೊಂದು ಹಠ ಏನಪ್ಪ ಅಂದರೆ, ನಾನು ಹೇಗೆ ಇರಲಿ ನನ್ನ ಚಾನಲಲ್ಲಿ ವೀಡಿಯೋಸ್ ಹಾಕಬೇಕು. ಒಂದು ಇವತ್ತೇನಾದರೂ ಬಿಟ್ಬಿಟ್ರೆ ಒಳ್ಳೆ ವ್ಯೂಸ್ ಬರ್ತಿತ್ತ, ಮತ್ತು ಇನ್ನೊಂದು ದಿವಸ ಹಾಕೋಕ್ಕಾಗಲಿಲ್ಲ ಅಂದರೆ ಅವತ್ತೇನಾದರೂ ವ್ಯೂಸ್ ಬರ್ತಿತ್ತಾ, ಮಿಸ್ ಮಾಡ್ಕೊಂಡ ಅನ್ನೋ ಸ್ಟೇಜಿಗೆ ನಾನು ಬಂದ್ಬಿಡ್ತೀನಿ. ಸೊ ಹಾಗಾಗಿ ನನಗೆಷ್ಟೇ ಏನೇ ಹೇಗೆ ಇದ್ದರೂ ಪರವಾಗಿಲ್ಲ, it's okay, ಅದನ್ನ ವ್ಲಾಗ್ ಮಾಡಿ ಹಾಕಬೇಕು ಅಂತ ಹೇಳಿ ಇಷ್ಟು ಕಷ್ಟಪಟ್ಟು ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಆದರೂ ಕೂಡ ನನಗೆ ತುಂಬ ಕಮ್ಮಿ ವ್ಯೂಸ್ ಇದೆ. ಇವತ್ತು ಕೂಡ ಒಂಬತ್ತೇ ಒಂಬತ್ತು ವ್ಯೂ, 10 ಗಂಟೆಗೆ ನಾನು ವಿಡಿಯೋನ ಹಾಕಿದ್ದು. ಬಟ್ ನನಗೆ ಯಾವುದೇ ರೀತಿ ವ್ಯೂ ಬಂದಿಲ್ಲ. ಎಷ್ಟು ಬೇಜಾರಾಯ್ತಂದರೆ, ನಾನು ಹೇಗೆ ಇರಲಿ, ನನ್ನ ಪರಿಸ್ಥಿತಿ ಹೇಗೆ ಇರಲಿ, ನಾನು ಅದನ್ನು ಇದು ಮಾಡಬೇಕು ಅಂತ ಹೇಳಿ ಇಷ್ಟು ಕಷ್ಟಪಟ್ಟು ವಿಡಿಯೋಸ್ ಹಾಕಿದ್ರೆ ಕೂಡ ನನಗೆ ಒಳ್ಳೆ ಇಂಪ್ರೆಸೇಷನ್ ಇಲ್ಲ, ಒಳ್ಳೆ ವ್ಯೂಸ್ ಇಲ್ಲ. ತುಂಬ ಬೇಜಾರಾಗುತ್ತೆ ನನಗೆ. ಬಟ್ ಓಕೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ 5:45ಗೆ ಎದ್ದೆ. ಟ್ಯಾಬ್ಲೆಟ್ಸ್ ತೊಗೊಂಡಿದ್ದರಿಂದ ತುಂಬ ಟಯರ್ಡಾಗಿತ್ತು ಮೈ. 5:45ಗೆ ಎದ್ದೆ. ಎದ್ದು ಸ್ವಲ್ಪ ಪಾತ್ರೆ ಇತ್ತು ಅಡುಗೆ ಮನೆಯಲ್ಲಿ, ಗ್ಯಾಸೆಲ್ಲ ಕ್ಲೀನ್ ಮಾಡಿಕೊಂಡು ಟೀ ಇಟ್ಟು, ಮತ್ತು ಮುಖಲೆಲ್ಲ ನೈಟ್ ಮಲಗಿಬಿಟ್ಟೆ ಮಾಡಿಬಿಟ್ಟು, ಆಮೇಲೆ ಟೀ ಎಲ್ಲ ಇಟ್ಬಿಟ್ಟು ಆಚೆ ಎಲ್ಲ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ಹೋಟೆಲ್ಗೆಲ್ಲ ಸ್ಟಾರ್ಟ್ ಮಾಡಿಕೊಂಡ್ವಿ. ಟೊಮೆಟೊ ಬೇಕು ಅಂದರು, ನಾನು ತೊಗೊಂಡೋಗಿ ಟೊಮಟೊನು ಕೊಟ್ಟೆ. ಟೀ ಬೇಕಾಗಿತ್ತು. ಸಣ್ಣ ಪುಟ್ಟ ಕೆಲಸಗಳೆಲ್ಲ ಎಷ್ಟೇ ಹೆಣ್ಮಕ್ಳಿಗೆ ಹುಷಾರಿಲ್ಲದೆ ಇರಲಿ, ಇಲ್ಲ ಇನ್ನೇನೋ ಆಗಿರಲಿ, ಏನಾದರೂ ಪರವಾಗಿಲ್ಲ, ಬಟ್ ಅವ್ರು ಅಂದ್ಕೊಂಡಿದ್ದ ಕೆಲಸ, ಮನೆ ಕೆಲಸ ನಿಲ್ಲಬಾರ್ದು ಅಂತ. ಸೊ ಆ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ ಅವ್ರಿಗೆ ಹೆಲ್ತ್ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ಬಟ್ ಮನೆ ಜವಾಬ್ದಾರಿ ತೊಗೊಂಡಿರೋ ನಮ್ಮಗಳಿಗೆ ಏನಾಗ್ಬಿಡುತ್ತೆ ಅಂದರೆ, ಹೆಲ್ತ್ಗಿಂತ ನಮ್ಮ ಇದಕ್ಕಿಂತ ನಾವು ಮಾಡ್ತಿರೋ ಕೆಲಸ ಇಂಪಾರ್ಟೆಂಟಾ, ನಮ್ಮ ಮನೆಯವರು ಇಂಪಾರ್ಟೆಂಟಾ, ಮನೇಲಿ ಯಾರಿದ್ದಾರೆ ಅವ್ರು ಚೆನ್ನಾಗಿರಬೇಕು, ಓಕೆ ನಾವು ಹೇಗೆ ಏನು ಮಾಡಿದ್ರೂ ನಡೆಯುತ್ತೆ, ಇವತ್ತಲ್ಲ ನಾಳೆ ನಮ್ಮ ಆರೋಗ್ಯ ಸರಿ ಹೋಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಎದ್ದೇಳ್ತಾರೆ. ಸೊ ಅದೇ ಕಾನ್ಫಿಡೆನ್ಸ್ ಮೇಲೆ ನಾನು ಕೂಡ ಎದ್ದು ಕೆಲಸ ಸ್ಟಾರ್ಟ್ ಮಾಡ್ತಾ ಇರ್ತೀನಿ.
ಬಟ್ ಆದರೆ ನನ್ನ ಮೈ ಕೇಳಬೇಕಲ್ವ, ಅವಾಗವಾಗ ಸುಸ್ತು ಮಾಡುತ್ತೆ. ಬಟ್ ಎನರ್ಜಿ ಬೂಸ್ಟರ್ ಥರ ನಾನು ಎದ್ದೇಳ್ತಾನೆ ಇರಬೇಕು. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಚಟ್ನಿ ಎಲ್ಲ ರುಬ್ಕೊಬೇಕಾಗಿತ್ತು, ಎಲ್ಲ ಒಂದೊಂದೇ ಕೆಲಸ ಮುಗಿಸ್ಕೊಂಡೆ. ಪಾತ್ರೆ ಸ್ವಲ್ಪ ಇತ್ತು, ಉಜ್ಜೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪಾತ್ರೆ ಎಲ್ಲ ಉಜ್ಜಿ ಎತ್ತಿಟ್ಟಿದ್ದಾದಮೇಲೆ ಸೊ ಕೆಂಪು ಚಟ್ನಿ ಸ್ವಲ್ಪ ಇದೆ, ಅದನ್ನು ರುಬ್ಬಿಟ್ಟು ಎಲ್ಲ ಒಟ್ಟಿಗೆ ತೊಳ್ಕೊತಾ ಇರ್ತೀನಿ. ನನಗೇನಂದರೆ ಅವಾಗಿಂದವಾಗ ಕೆಲಸ ಮುಗೀತಾಯಿದ್ರೆ ಇಲ್ಲದ ಕೆಲಸ ಕೂಡ ಬೇಗ ಆಗುತ್ತೆ ಅಂತ ಹೇಳಿ ಕೆಲಸನ ಮಾಡ್ತಾ ಇರ್ತೀನಿ. ಸೊ ನಾನು ಇವತ್ತು ಹೇಳಕ್ಕೆ ಬಂದಿರೋದೇನು ಅಂದರೆ, ಯಾರ ತಲೆ ಮೇಲಾದರೂ ಕೈ ಇಟ್ಟು ಬದುಕೋರು, ಆಮೇಲೆ ಮೋಸ ಮಾಡಿ ಬದುಕೋರು, ಇಲ್ಲ ಇನ್ಯಾರಿಗೋ ಏನೋ ಕೆಟ್ಟದ್ದು ಮಾಡೋರು, ಕೆಟ್ಟದ್ದು ಬಯಸೋರು ಚೆನ್ನಾಗೇ ಇರ್ತಾರೆ. ಬಟ್ ನಾವು ಯಾರೇ ಆಗಿರಲಿ, ಇವ್ರು ಚೆನ್ನಾಗಿರಲಿ, ಅವ್ರು ನಮ್ಮ ಜೊತೆ ಅವರು ಚೆನ್ನಾಗಿರಲಿ, ಖುಷಿಯಾಗಿರಲಿ ಅಂತ ಈ ಥರ ಬೇಡ್ಕೊತಾರಲ್ಲ, ಅಂದರೆ ಒಬ್ರಿಗೆ ಒಳ್ಳೇದು ಮಾಡೋರಿಗೆ ಯಾವತ್ತೂ ಕೆಟ್ಟದೇ ಆಗುತ್ತೆ ಅಂತ ಹೇಳ್ತಾರೆ. ದೇವ್ರು ಏನಕ್ಕೆ ಬರ್ತಿದ್ದಾನೋ ಗೊತ್ತಿಲ್ಲ. ಇವನ್ ನೀವು ಯಾವುದೇ ವಿಚಾರಗಳಲ್ಲಿ ತೊಗೊಂಡ್ರು ಕೂಡ ಒಳ್ಳೆ ಗಂಡನಿಗೆ ಒಳ್ಳೆ ಹೆಂಡ್ತಿ ಸಿಗೋದಿಲ್ಲ, ಒಳ್ಳೆ ಅಪ್ಪ ಅಮ್ಮನಿಗೆ ಒಳ್ಳೆ ಮಕ್ಕಳಾಗೋದಿಲ್ಲ, ಒಳ್ಳೆ ಮಕ್ಕಳಿಗೆ ಒಳ್ಳೆ ಅಪ್ಪ ಅಮ್ಮಂದಿರು ಸಿಗೋದಿಲ್ಲ. ಆ್ಯಂಡ್ <clears throat> ನಾಲ್ಕಾಳ್ಗೂ ಒಳ್ಳೇದು ಬಯಸೋರು ಅವ್ರಿಗೆ ಅವರು ಸುತ್ತಮುತ್ತ ಇರೋರೇ ಮೋಸ ಮಾಡ್ತಾ ಇರ್ತಾರೆ. ಸೊ ಈ ಥರದ್ದೆಲ್ಲ ಕೆಲವೊಂದು ನಡೀತಾ ಇರುತ್ತೆ. ಬಟ್ ನಾವು ಕೂಡ ಅದನ್ನ ಏನು ಅಂದ್ಕೊತೀವಿ, ಏನಿದೇನು ದೊಡ್ಡ ವಿಷಯನ, ಹಾಗೆ ಅವ್ರಿಗೆ ಗೊತ್ತಾಗಲ್ವಾ, ಅವ್ರು ನೋಡ್ಕೊಳ್ಳಲ್ವಾ ಅಂತ ಎಲ್ಲ ಮಾತಾಡ್ತೀವಿ. ಬಟ್ ನನಗೆ ಗೊತ್ತಿರೋ ಹಾಗೆ ಯಾರು ಇನ್ನೊಬ್ರಿಗೆ ಮೋಸ ಮಾಡ್ತಾರೆ, ಯಾರು ಇನ್ನೊಬ್ಬರು ಕೆಟ್ಟದನ್ನ ಬಯಸಿ ಉದ್ಧಾರ ಆಗ್ತಿರ್ತಾರೆ, ಅವರೇ ಜೀವನದಲ್ಲಿ ತುಂಬ ಚೆನ್ನಾಗಿರ್ತಾರೆ. ಇದು ಮಾತ್ರ ಸತ್ಯ. ಆ್ಯಂಡ್ 11 ಗಂಟೆ ಆಗಿತ್ತು. ಮಾತ್ರೆ ಕುಡಿಬೇಕಾದ್ರೆ ನಂಗೆ ಮೊದಲೇ ಅಲರ್ಜಿ, ಮೈಯೆಲ್ಲ ಜುಮ್ ಅಂದ್ಬಿಡುತ್ತೆ. ಸೊ ನಾನು ಕೆಲಸ ಎಲ್ಲ ಮುಗಿಸ್ಕೊಂಬಂದು ಟಿಫನ್ ಸ್ವಲ್ಪ ತಿಂದು ಮಾತ್ರೆ ಕುಡಿಯೋಣ ಅಂತ ಬಾಯಿಗೆ ಹಾಕ್ಕೊಂಡ್ರೆ ನನಗಂತೂ ಏನಕ್ಕಾದರೂ ಮಾತ್ರೆ ಕುಡಿತಿದ್ದೀನೋ ಅಂತೇಳಿ ತಲೆ ತಲೆ ಚಚ್ಕೊಳೋ ಥರ ಆಗೋಯ್ತು. ಆಮೇಲೆ ಟೀ ಮಾಡಿ ಹಂಗೇನೆ ಟೀ ಗ್ಲಾಸು ಕೂಡ ಇಟ್ಕೊಂಡೆ. ಇಷ್ಟೊಂದು ಪಾತ್ರೆ ಇತ್ತು, ಇದು ಕೂಡ ಉಜ್ಜಿಬಿಡೋಣ ಅಂತ. ಸೊ ಇನ್ನು ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಎಲ್ಲ ಉಜ್ಜಿಬಿಟ್ಟು ಹೋಟೆಲ್ ಹತ್ರ ಹೋಗಿ ಹೋಟೆಲ್ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮಧ್ಯಾಹ್ನ ಅಡುಗೆ ಮಾಡೋಣ ಅಂದ್ಕೊಂಡು ಮಧ್ಯಾಹ್ನ ಅಡುಗೆ ಕೂಡ ರೆಡಿ ಮಾಡಿಕೊಂಡೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾಗಿ ಪಾತ್ರೆ ಎಲ್ಲ ಉಜ್ಜಿ, ಪಾತ್ರೆ ಹಂಗೆ ಪೆಂಡಿಂಗ್ ಇಟ್ಕೊಂಡಿದ್ದೆ. ಸೊ ಟೀಗೆ ಎಲ್ಲ ಮಾಡಿಟ್ಬಿಟ್ಟು ಹೋದೆ. ಸ್ನಾನ ಮಾಡಿಕೊಂಡು ಪಾತ್ರೆ ಉಜ್ಜೋಣ ಅಂದ್ಕೊಂಡೆ, ಬಟ್ ಚಿಕ್ಕಮ್ಮ ಮನೆಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಮತ್ತೆ ಟೀ ಇಟ್ಟೆ. ಟೀ ಇಟ್ಬಿಟ್ಟು ಪಾತ್ರೆ ಉಜ್ಜಿದೆ. 7-8 ಗಂಟೆ ಮೇಲೆ, 8 ಗಂಟೆಗೆ ಪಾತ್ರೆ ಉಜ್ಕೊಂಡು ಮುದ್ದೆಗಿಟ್ಟೆ. ಒಂದು ಮಾವಿನಕಾಯಿ ಇತ್ತು, ಅದನ್ನು ಕುಯ್ದುಬಿಟ್ಟು ಉಪ್ಪು ಖಾರ ಎಲ್ಲ ಹಾಕಿ ಸೈಡ್ಗಿಟ್ಟೆ. ಒಗ್ಗರಣೆ ಬೇಕಾದರೆ ನೋಡೋಣ, ಇಲ್ಲ ಹಾಗೆ ಊಟಕ್ಕೆ ಹಾಕ್ಕೊಂಡು ತಿನ್ನೋಣ ಅಂತ. ಸೊ ಇನ್ನು ಮುದ್ದೆ ಮಾಡಬೇಕಿತ್ತು. ಮುದ್ದೆಗೆಲ್ಲ ಇಟ್ಕೊಂಡು ಸಾಂಬಾರು ಬಿಸಿ ಇಟ್ಟು ಪಾತ್ರೆ ಉಜ್ಜೋಣ ಅಂತ ನಿಂತ್ಕೊಂಡೆ. ಸೊ ನಾನು ಹೇಳಿದ 100ಕ್ಕೆ 100% ನಿಜ ಅಂತ ಎಲ್ಲರಿಗೂ ಅನಿಸುತ್ತೆ. ಯಾಕೆ ನಾನು ಆ ಮಾತು ಹೇಳಿದೆ ಅಂದರೆ, ನಾವು ಎಷ್ಟೇ ಕಷ್ಟಪಟ್ಟರು ನಾವೇನೇ ಇನ್ನೊಬ್ರಿಗೆ ಮೋಸ ಮಾಡಬಾರ್ದು, ಇನ್ನೊಬ್ರಿಗೆ ನಮ್ಮಿಂದ ನೋವಾಗಬಾರ್ದು ಅಂತ ನಾವು ಬಯಸೋದನ್ನು ಯಾರಿಗೂ ಏನೂ ಅನಿಸೋದೇ ಇಲ್ಲ. ಅಂಥವ್ರಿಗೆ ದೇವರು ಕೂಡ ಒಂದು ಇದು ಅಡ್ಡ ಹಾಕೋದಿಲ್ಲ. ಸೊ ಅಂಥವ್ರಿಗೆ ಮೋಸ ನಡೀತಾ ಇರುತ್ತೆ, ಅಂಥವ್ರ ಬೆನ್ನಿಂದನೇ ಬೇಜಾರು ನಡೀತಾ ಇರುತ್ತೆ. ಆ್ಯಂಡ್ ನೀನು ಇನ್ನೊಬ್ರಿಗೆ ಕೆಟ್ಟದ್ದು ಬಯಸ್ದೆ ನೀನು ಏನೇ ಮಾಡಿದ್ರೂ ಉದ್ಧಾರ ಅಂತೂ ಆಗ್ತಾ ಇರೋದಿಲ್ಲ. ಸೊ ಅದೇ ನೀನು ಯಾರಿಗಾದ್ರೂ ಕೆಟ್ಟದ್ದು ಬಯಸ್ಬಿಟ್ಟು ನೀನು ಏನಾದರೂ ಕೆಲಸ ಮಾಡೋಕ್ಕೋದ್ರೆ 100 200% ಅದು ಕ್ಲಿಕ್ ಆಗಿಬಿಟ್ಟಿರುತ್ತೆ. ಸೊ ನನಗೆ ಇದು ತುಂಬ ಬೇಜಾರಾಯಿತು. ನಾನು ಯಾಕಂದರೆ ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ಯಾರ ಮುಂದೆನೂ ತಲೆ ತಗ್ಗಿಸ್ಬೇಕು ಅಂತ ನಾನು ಅಂದ್ಕೊಂಡಿಲ್ಲ, ಇಲ್ಲ ಯಾರ ಮುಂದೆನೂ ನಾನು ಏನೂ ಒಂದು ಇದು ಬಟ್ ಆದರೂ ನನಗೆ ಯಾಕೆ ಹಿಂಗಾಗುತ್ತೆ? ಸೊ ನಾವು ಯಾರಿಗಾದ್ರೂ ತಲೆ ಇದು ಮಾಡಿ ಬದುಕಬೇಕಿತ್ತ ಅಂತ ಅನಿಸ್ಬಿಡ್ತು ನನ್ನ ಟೈಮ್. ಬಟ್ ಆದರೂ ದೇವ್ರ ಮೇಲೆ ಭಾರ ಹಾಕಿ, ನೀನೇ ಗತಿ ದೇವರೇ, ಇವತ್ತಲ್ಲ ನಾಳೆ ನಮಗೇನಾದರೂ ಒಂದು ಒಳ್ಳೆ ಜಾಗ ದಾರಿ ತೋರಿಸ್ತೀಯ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ನಡೀತಾ ಇರೋದು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ನನಗೇನು ಅಷ್ಟೊಂದು ರೆಸ್ಪಾನ್ಸ್ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಬಟ್ ಆದರೂ ಮಾಡ್ಕೋತಾ ಇದ್ದೀನಿ. ಇನ್ನು ಎಷ್ಟೇ ಹುಷಾರು ತಪ್ಪಿದ್ರೆ ಕೂಡ ಫಸ್ಟು ನನ್ನ ಪ್ರಿಫರೆನ್ಸ್ ಇರೋದು ಬಂದು ನನ್ನ ವೀಡಿಯೋಸ್ ಮೇಲೆ, ಹಾಗೆ ನನ್ನ ಮಗಳ ಹೆಲ್ತ್, ನನ್ನ ಮಗಳ ಮೇಲೆ. ಇವೆರಡೂ ನನ್ನ ಜೀವನದ ಅತಿ ದೊಡ್ಡ ಆಸೆ, ಕನಸು ಅಂತಲೇ ಹೇಳ್ಬೋದು. ಇವತ್ತಲ್ಲ ನಾಳೆ ಇದರಿಂದ, ಯೂಟ್ಯೂಬಿಂದ ಇಲ್ಲ ನನ್ನ ವೀಡಿಯೋಸ್ನಿಂದ ನನಗೆ ಒಂದು ಒಳ್ಳೆ ನೇಮು ಫೇಮು ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫೇಮು ನೇಮು ಬಂದಿಲ್ಲ ಅಂದರೂ ಓಕೆ, ಬಟ್ ನನ್ನ ಮಗಳ ಎಜುಕೇಷನ್ಗೆ ಏನಾದರೂ ಸ್ವಲ್ಪ ಹೆಲ್ಪ್ ಆಗೋ ಥರ ಆದರೆ ಸಾಕು ಅಂತ ತುಂಬ ಆಸೆ ಕನಸುಗಳನ್ನ ಇಟ್ಕೊಂಡಿದ್ದೀನಿ. ದಯವಿಟ್ಟು ಈಡೇರಿಸಿ ನನ್ನ ಕಷ್ಟ ಸುಖನ.
ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ಮಗುನ ಯಾಕೆ ಯಾವಾಗಲೂ ಬೈತಾರೆ ಹೆಣ್ಮಕ್ಳನ್ನ ಅಂದರೆ, ಸೊ ಅವ್ರು ಏನಾದರೂ ಒಂದು ಕಲ್ತ್ಕೊಂಡ್ಲಿ, ಅವ್ರ ಲೈಫಲ್ಲಿ ಅವ್ರು ಏನಾದರೂ ಒಂದು ಗೋಲ್ಗೆ ಹೋಗಲಿ ಅನ್ನೋದೊಂದು ಆಸೆ. ನಾನು ಆದಂಗೆ ನನ್ನ ಮಗಳಾಗಬಾರ್ದು ಅನ್ನೋ ಒಂದು ದೊಡ್ಡ ಕನಸಿದೆ. ಆ ಕನಸು ನೆರವೇರಲಿ ಅಂತ ಕೇಳ್ಕೊಳ್ತಾ, ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇದೇ ಥರ ಡೈಲಿ ವ್ಲಾಗ್ಸ್ ಜೊತೆ ನಾನು ನಿಮಗೆ ಸಿಗ್ತಾನೆ ಇರ್ತೀನಿ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಹೀಗೆ ಡೈಲಿ ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. ಒಂದು ಒಳ್ಳೊಳ್ಳೆ ಕಂಟೆಂಟ್ ಜೊತೆ ನಾನು ನಿಮಗೆ ಸಿಗ್ತಾನೆ ಇರ್ತೀನಿ. ನನ್ನ ಮಗಳಿಗೆ, ನನಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಅವಳ ಎಜುಕೇಷನ್ಗೆ ನನ್ನ ಕಡೆಯಿಂದ ಏನಾದರೂ ಹೆಲ್ಪ್ ಆಗಲಿ ಅಂತ ನನ್ನ ಹರಸಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.